ಇಂದಿನ ಒಂದು ಜಾನಪದ ಗೀತೆ ಯಾವ ರೀತಿಯಾಗಿದಾವ ಅಂತೇಳಿ.
ನೋಡ್ರಿ, ಈಗಿಲ್ದ ಹೇಳ್ಯಾರ ಯಾವನ ಮ್ಯೂಸಿಕ್ ಮೈಲ ಹಾಡ್ಯಾರ ನೋಡ್ರಿ ಇವೆಲ್ಲ.
ಹ್ಮ್ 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 ಹ್ಮ್
ಏನ್ ಅಂತ ಎಲ್ಲ ಹಾಡಿದ್ರೆ ನಮ್ಮ ಹಿಟ್ ನಾದ್ಯಾಂಗ ನಾತಾರೆ.
ಹ್ಮ್ ಯಾವ್ದ್ರಿ ಅದು?
ಏನ್ ಹಾಡ್ಯಾರ ಗೊತ್ತೇನ್ರಿ? ಅವ ಮಾಡಿದ್ದು ಮರೆತಾಳ ಮತ್ತು ಮೊರಂಕ ಬಂದಾಳ, ಹೊಟ್ಟಿ ಉರಸತಾಳ, ಬಗಲಾಗ ಎತ್ತುಕೊಂಡು ಬಂದಾಳ ಅಂತ. ನಾವಿಂತ ಹಾಡು ಹಾಡಿದ್ರೆ ನಮ್ಮ ಹಿಟ್ ನಾದ್ಯಾಂಗ ನಾತಾರೆ.
ಹ್ಮ್
ಈಗಿಲ್ಲ ಅವ್ರಿಗೆ ಅಂತವ್ ಇಷ್ಟ ರೀ ಸರ್.
ಹ್ಮ್ ಹ್ಮ್ ಹೌದ್ರಿ, ಹೌದು.
ಅದೊಂದು ನಗಿ ಬಿಟ್ಟೈತ್ರಿ ಅವ್ರಿಗೆ. ಅಸಲಿ ಶಬ್ದ ಅನ್ನೋದು ಅವ್ರಿಗೆ ಅರ್ಥ ಆಗೋದಿಲ್ಲ.
ಹ್ಮ್ ಎಸ್.
ಅದಕ್ಕೆ ಈಗಿಲ್ಲ ಅವರಿಗೆ ಈಗಿಲ್ದ ಬಹಳ ಇದು ಇದಕ್ಕೆ ಬಹಳ ಪ್ರೋತ್ಸಾಹ ಕೊಡ್ತಾರೆ. ನಮ್ಮಂತ ತತ್ವಪದಕ್ಕೆ ನೀತಿ ನಿಯಮ ಪದ್ಧತಿ ಅದವಲ್ಲ, ಇವು ನಮ್ಮ ಆಧ್ಯಾತ್ಮಿಕದೊಳಗೆ ಬರ್ತಾವಲ್ಲ, ಪುರಾಣ ಪ ಪ್ರವಚನದೊಳಗೆ ಮುದ್ದಾಮ್ ಕರ್ಸ್ತಾರೆ ನಮ್ಮನ್ನ.
ಹ್ಮ್ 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 ಹ್ಮ್
ಇಂಥವು ಏನದವಲ್ಲ ಕುಣಿಯವರಿಗೆ ಡ್ಯಾನ್ಸ್ ಮಾಡೋರಿಗೆ ಇವು ಇಷ್ಟ.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ಒಂದು ಹೆಣ್ಮಗಳು ಯಾವ ರೀತಿ ತವ್ರ ಮನೆ ಬಗ್ಗೆ ಹಾಡ್ತಾಳಪ್ಪ ಅಂದ್ರ, ತಾಯಿ ತಂದಿರ ಮಠ ತವ್ರ ಮನೆ ಅಂತ ಹೆಣ್ಣಿನ ಜನ್ಮಕ್ಕೆ.
ಹ್ಮ್ ಹೌದ್ರಿ.
ಅದಕ್ಕೆ ರೀ ಹತ್ತು ಗಂಡ ಹಾಡಿದ್ರು ಮುತ್ ನೆತ್ತದ ಒಂದ್ ಹೆಣ್ಣು ಇರ್ಬೇಕಂತ ಮನ್ಯಾಗ.
ಹ್ಮ್ ಹ್ಮ್
ಗಂಡ ಮನೆಗೆ ಹೋಗಿ ಮಠ ಹೊರ ಬಿಡಿಸ್ತತಿ ಹೆಣ್ಣು, ಸಾಲಿ ಕಲಿತೈತಿ, ವಿದ್ಯೆ ಕಲಿತೈತಿ.
ಹ್ಮ್
ಮತ್ತು ಹೊಳ್ಳಿ ಸತ್ತಾಗ ಗಂಡ ಮನೆಗೆ ಹೋಗಿ ಬರುವಾಗ ಒಂದ್ ತಿಂಗಳ ಜಡ್ಡು ಆದಾಗ ಒಂದ್ ತಿಂಗಳು ಮುಂದಿರ್ತಲೆ ಬಂದು ಜೋಪಾನ ಮಾಡ್ತೈತಿ. ಮತ್ ಸತ್ತಾಗ ಕುಣಿಯಾಗಿಡ ಮಠ ಅಳ್ತೈತಿ. ಅದಕ್ಕೆ ಹೆಣ್ಣಿನ ಕಳೆದ್ವಾರ್ದಂತ್ರಿ.
ಹ್ಮ್
ಅದಕ್ಕೆ ಹತ್ತು ಗಂಡ ಆಡಿದ್ರು ಬಂಜಿದ್ದಂಗಂತ ಒಂದ್ ಹೆಣ್ಣು ಇರ್ಬೇಕಂತ ಜನ್ಮಕ್ಕೆ ಬಂಧುಗಳೇ ಸರ.
ಹ್ಮ್ ಹ್ಮ್
ಅದಕ್ಕೆ ಆ ಹೆಣ್ಮಗಳು ಯಾವ ರೀತಿ ತವ್ರ ಮನೆ ಬಗ್ಗೆ ಹಾಡ್ತಾರಪ್ಪ ಅಂತಂದ್ರ ನಾವು ನೀವು ತಿಳ್ಕೊಂಡು ಕೇಳ್ತ್ರೆ ಬಂಧುಗಳೇ.
ಹ್ಮ್ ಹಾಂ ರೀ. ಹ್ಮ್.
ತವರೂರ ಮಣಿ ನೋಡ ಬಂದಿ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ಹತ್ತು ಹದಿನಾಲ್ಕು ವರುಷಗಳ ಹಿಂದಿ ಹೆತ್ತ ತಾಯಿ ತಂದಿ ಪ್ರೀತಿ ಮುಂದೆ, ಮುತ್ತಿನಂತೆ ಜೋಪಾನವಾಗಿ ಬಾಳಿದೆ, ಅದು ಎತ್ತ ಹೋದರು ಕಣಸಾಗಿದಿ. ತವರೂರ ಮಣಿ ನೋಡ ಬಂದಿ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ಬಾಗಲದ ಮುಂದೆ ರಂಗೋಲಿ ಬಾಗಿ ಇಡತಿದ್ದೆ ನಾನಾ ತರದಲ್ಲಿ, ಅದನ್ನ ಹೇಗೆ ಮರೆಯಲಿ ಬಾಳಲಿ. ತವರೂರ ಮಣಿ ನೋಡ ಬಂದಿ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ಅಣ್ಣಾಣ ಹೆಂಡತಿ ನನ್ನ ನೋಡಿ ಕಣ್ಣ ಸೊನ್ನೆ ಮಾಡಿದಳೆಣ್ಣ ನೋಡಿ, ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದೆ, ತಂಗಿ ಬಾರಮ್ಮ ಇತ್ತ ಅಣ್ಣ ಬಾರದಿ. ತವರೂರ ಮಣಿ ನೋಡ ಬಂದಿ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ಅಣ್ಣಾಣ ಹೆಂಡತಿ ಬಾಳಕೋಡಿ ಕಣ್ಣ ಸೊನ್ನೆ ಮಾಡಿದಳೆಣ್ಣ ನೋಡಿ, ಅಣ್ಣ ಮಾತನಾಡಸದೊಳಗೋಡಿದ ತನ್ನ ಸಿರಿಯಲ್ಲಿ ತಾನೊಡಗೂಡಿದ. ತವರೂರ.